ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಸಹ ಆರೋಗ್ಯವಾಗಿದ್ದೀನಿ ಸ್ನೇಹಿತರೆ. ಹಾಗೆ ಈ ದಿನ ಡೈಲಿ ಬೇಳೆ ಸಾರು ಊಟ ಮಾಡಿ ಬೇಜಾರಾಗಿರುತ್ತೆ, ರಸಂ ಊಟ ಮಾಡಿ ಬೇಜಾರಾಗಿರುತ್ತೆ, ಮೊಸರನ್ನ, ಚಿತ್ರಾನ್ನ ಈ ಥರ ರೈಸ್ ಬಾತ್ಗಳನ್ನು ಸಹ ತಿಂದು ಬೇಜಾರಾಗಿರುತ್ತೆ. ಆದಮೇಲೆ ಈ ಬಿಸಿಲಲ್ಲಿ ಊಟ ಮಾಡೋಕ್ಕೂ ಬೇಜಾರು, ಯಾಕಂದರೆ ಬರೀ ನೀರು, ಜ್ಯೂಸು, ಲಿಕ್ವಿಡ್ ಐಟಮ್ಸ್ನೇ ತಗೊತಾ ಇರ್ತೀವಲ್ವ. ಅದಕ್ಕೋಸ್ಕರ ಈ ದಿನ ನಾನು ಒಂದು ಡಿಫ್ರೆಂಟ್ ಸ್ಟೈಲಲ್ಲಿ ಶೇಂಗಾ ಬಜ್ಜಿನ ಮಾಡೋದು ತೋರಿಸ್ತಾ ಇದ್ದೀನಿ ನೋಡಿ. ಮೊದಲಿಗೆ ನಾನು 4 ಹಸಿಮೆಣಸಿಕಾಯಿ ತೊಗೊಂಡಿದ್ದೀನಿ, ಇವನ್ನ ಫ್ರೈ ಮಾಡ್ಕೊಂಬಿಡೋಣ. ಸ್ನೇಹಿತರೆ, ನಾನು ಹಿಂದಿನ ವಿಡಿಯೋದಲ್ಲಿ ಖುಷ್ಬು ಆಯಿಲ್ನ ಯಾವ ರೀತಿ ಮಾಡೋದು ಅಂತಂದೇಳಿ ತೋರಿಸಿದ್ದೆ. ಕೆಲವರೆಲ್ಲ ಆರ್ಡ್ರ್ ಕೊಟ್ಟಿದ್ದಾರೆ. ನಿಮಗೂ ಸಹ ಬೇಕಂದರೆ ನಾನು ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಅದರಲ್ಲಿ ಅದಕ್ಕೆ ಆರ್ಡ್ರ್ ಮಾಡಬಹುದು. ಆರ್ಡ್ರ್ ಮಾಡಲೇಬೇಕು ಅಂತ ಏನಿಲ್ಲ, ನೀವು ಟ್ರೈ ಮಾಡಿ, ಅದನ್ನು ಚೆನ್ನಾಗಿದೆ ನೋಡಿ. ಈಗ ಹಸಿಮೆಣಸಿಕಾಯಿ ಫ್ರೈ ಆಯಿತು, ಒಂದು ತಟ್ಟೆ ತೆಗಿತೀನಿ ನಾನು. ಹಾಗೆ ಇದೇ ಕಡಾಯಿಗೆ ಒಂದಿಷ್ಟು ಶೇಂಗಾ ಹಾಕ್ತೀನಿ. ಒಂದು 2 ಸ್ಪೂನಷ್ಟು ಹಾಕಿದ್ದೀನಿ, ಯಾಕಂದರೆ ನಾನು ಮಧ್ಯಾಹ್ನಕ್ಕೆ ಆಗುವಷ್ಟು ಮಾತ್ರ ಮಾಡ್ತಾಯಿದ್ದೀನಿ. 4 ಜನಕ್ಕೆ ಮಧ್ಯಾಹ್ನ ಊಟ ಮಾಡ್ಬೋದು ನೋಡಿ, ಅಷ್ಟನ್ನು ಹಾಕ್ತಾಯಿದ್ದೀನಿ. ಡೈಲಿ ಇದು ಮುದ್ದೆಗೂ ಸೈ ಅನ್ಸ್ಕೊಳ್ಳುತ್ತೆ, ಅನ್ನಕ್ಕೂ ಸೈ ಅನ್ಸ್ಕೊಳ್ಳುತ್ತೆ. ಅನ್ನ ಮುದ್ದೆ, ಬಿಸಿ ಮುದ್ದೆ, ಈ ಶೇಂಗಾ ಬಜ್ಜಿ ಮಾಡ್ಕೊಂಡು ತಿಂತಾಯಿದ್ರೆ ಅಬ್ಬಾ ಮತ್ತೊಂದು ಸಾರು ಬೇಡವೇ ಬೇಡ ಅನಿಸುತ್ತೆ ನೋಡಿ. ಈಗ ಇದು ಸಹ ಫ್ರೈ ಆಗಿದೆ. ಸ್ಟವ್ ಆಫ್ ಮಾಡಿ ಇದನ್ನು ಒಂದು ತಟ್ಟೆಗೆ ತೆಗೆದುಬಿಡ್ತೀನಿ. ಈಗ ಶೇಂಗಾ ಮತ್ತು ಹಸಿಮೆಣಸಿಕಾಯಿ ಫ್ರೈ ಮಾಡ್ಕೊಂಡಿದ್ದಾಯಿತು. ನಾನೀಗ ಗುರಳ್ಳು ಹಾಕ್ತಾಯಿದ್ದೀನಿ ನೋಡಿ. ಇದಕ್ಕೆ ಗುರಳ್ಳು ಪುಡಿ ಬೇಕೇ ಬೇಕು, ಬೇಡ ಅನ್ನೋರು ಸ್ಕಿಪ್ ಮಾಡಬಹುದು, ಬಟ್ ಟೇಸ್ಟು ಚೆನ್ನಾಗಿರುತ್ತೆ ನೋಡಿ. ಚಟಪಟೆ ಅಂತ ಯಾವ ರೀತಿ ಸಿಡಿಯುತ್ತಿದೆ ಅಂತಂದೇಳಿ ಹೊತ್ತುತ್ತದು ಕಾಳು. ನಾವು ನೋಡ್ಕೊಂಡಿದ್ದು ಈ ರೀತಿ ಚಟಪಟ ಅಂದ ತಕ್ಷಣವೇ ತೆಗೆದುಬಿಡ್ಬೇಕು ನೋಡಿ. ಚಟಪಟ ಅಂತ ಇದೆ, ನಾನು ತೆಗೆದುಬಿಡ್ತೀನಿ ಈಗ ನೋಡಿ. ನಾನು ಒಂದು ತಟ್ಟೆಯಲ್ಲಿ ಎಲೆ ಇಟ್ಟು ತೋರಿಸ್ತಾ ಇದ್ದೀನಿ. ಶೇಂಗಾ ಹುರ್ಕೊಂಡಿದ್ದೀನಿ, ಆಮೇಲೆ ಗುರಳ್ಳು ಹುರ್ಕೊಂಡಿರ್ತೀನಿ, ಹುಚ್ಚೆಳ್ಳು ಅಂತಿರಲ್ಲ ಅದು ನಾನು ಒಣ ಕಾಯಿ ತುರಿ ತೊಗೊಂಡಿದ್ದೀನಿ ಕಟ್ ಮಾಡಿಕೊಂಡು. ನೀವು ಹಸಿದೇ ಹಾಕಬೇಕು ಆ್ಯಕ್ಚುಲಿ, ಯಾಕಂದರೆ ಇದು ನಾನು ಈಗ ಮಧ್ಯಾಹ್ನ ಮಾಡಿದೆ ಅಂತಂದರೆ ಉಳಿದ್ರೆ ಅಕಸ್ಮಾತು ರಾತ್ರಿಗೂ ಬರುತ್ತಲ್ಲ ಅನ್ನೋ ಉದ್ದೇಶಕ್ಕೆ. ಒಣ ಕೊಬ್ಬರಿ ಹಾಕೋದ್ರಿಂದ ನಾವು ಎರಡು ಹೊತ್ತು ಊಟ ಮಾಡ್ಬೋದು. ಹಸಿಮೆಣಸಿಕಾಯಿ, ಹುಣಸೆಹಣ್ಣು ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕರಿಬೇವು ಒಣಗಿತ್ತು, ಅದನ್ನು ತೊಗೊಂಡಿದ್ದೀನಿ. ಉಪ್ಪು ತೊಗೊಂಡಿದ್ದೀನಿ. ಸಕ್ಕರೆ ಹಾಕಿದ್ದೀನಿ ಇದಕ್ಕೆ, ಬೆಲ್ಲ ಹಾಕಿಲ್ಲ. ನಮ್ಮ ಅಜ್ಜಿ ಸಕ್ಕರೆನೇ ಹಾಕ್ತಿದ್ದಿತ್ತು. ನೀವು ಬೆಲ್ಲ ಬೇಕಿದ್ರೆ ಉಪಯೋಗಿಸಿ, ಸಕ್ಕರೆ ಬೇಡ ಅನ್ನೋರು. ಬೆಳ್ಳುಳ್ಳಿ ಮತ್ತು ಉಪ್ಪು. ಬನ್ನಿ, ಇದನ್ನೆಲ್ಲ ರುಬ್ಕೊಂಬಂದ್ಬಿಡೋಣ. ನೋಡಿ, ರುಬ್ಬಿರೋದು ಈ ಥರ ನುಣ್ಣಗೆ ರುಬ್ಕೊಂಬಂದೀನಿ. ಇದನ್ನು ಕುದಿಸುವ ಅವಶ್ಯಕತೆ ಇಲ್ಲ. ಇದನ್ನ ಒಂದು ಪಾತ್ರೆಗೆ ತೆಗೆದು ಬಿಡ್ತೀನಿ ನಾನು. ನೋಡಿ, ಈಗ ಇದಕ್ಕೆ ಲಾಸ್ಟಿಗೆ ನಾನು ಹಸಿ ಈರುಳ್ಳಿ ಹಾಕ್ತೀನಿ. ಹಸಿ ಈರುಳ್ಳಿ ಹಾಕಿ ಚೆನ್ನಾಗಿ ಕೈ ಆಡ್ತೀನಿ ಅಷ್ಟೇ, ಇನ್ನೇನಿಲ್ಲ ಇದಕ್ಕೆ. ಬಹು ಬೇಗನೆ ಆಗುತ್ತೆ, ಬಹು ಸುಲಭವಾಗಿ ಆಗುತ್ತೆ. ಹಾಗೆ ಸಾರು ಮಾಡಿ ಬೇಜಾರಾದಾಗ ಇದನ್ನು ಒಂದು ನೀವು ಟ್ರೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ನಿಮಗೆ ಬೇಕಿದ್ರೆ ಒಗ್ಗರಣೆ ಕೊಡ್ಕೋಬೋದು, ನಾನು ಒಗ್ಗರಣೆ ಕೊಡ್ಕೊತಾ ಇಲ್ಲ. ಸ್ನೇಹಿತರೆ, ಮೊದಲನೇ ಬಾರಿಗೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕು ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರಗಳು.